ಅಸ್ಸಲಾಮು ಅಲೈಕುಂ. ಒಮ್ಮೆ ಒಬ್ಬ ವ್ಯಕ್ತಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬಳಿ ಬರುತ್ತಾರೆ. ಬಂದು ಕೇಳುತ್ತಾರೆ, ಓ ಪ್ರವಾದಿಯವರೇ, ನನಗೆ ಒಂದು ಉಪದೇಶ ಮಾಡಿರಿ, ಆ ಉಪದೇಶವನ್ನು ನಾನು ಅನುಸರಿಸುತ್ತೇನೆ ಎಂದು ಕೇಳುತ್ತಾರೆ. ಆಗ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ವ್ಯಕ್ತಿಯನ್ನು ಹೇಳುತ್ತಾರೆ, ಸಹೋದರ, ಎಂತಹ ಪರಿಸ್ಥಿತಿಯಲ್ಲಾದರೂ ನೀನು ಕೋಪಗೊಳ್ಳಬೇಡ ಎಂದು ಹೇಳುತ್ತಾರೆ. ಇದನ್ನು ಕೇಳಿದ ವ್ಯಕ್ತಿ ಮತ್ತೊಮ್ಮೆ ಕೇಳುತ್ತಾರೆ, ಮತ್ತೊಂದು ಉಪದೇಶ ಮಾಡಿರಿ ಪ್ರವಾದಿಯವರೇ ಎಂದು. ಮತ್ತೊಮ್ಮೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ವ್ಯಕ್ತಿಯನ್ನು ಹೇಳುತ್ತಾರೆ, ಸಹೋದರ, ನೀನು ಎಂತಹ ಪರಿಸ್ಥಿತಿಯಲ್ಲಾದರೂ ಕೋಪಗೊಳ್ಳಬೇಡ ಅಂತ ಹೇಳುತ್ತಾರೆ. ಮತ್ತೊಮ್ಮೆ ಆ ವ್ಯಕ್ತಿ ಅದೇ ರೀತಿ ಕೇಳುತ್ತಾರೆ. ಮತ್ತೊಮ್ಮೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅದೇ ರೀತಿ ಉತ್ತರ ನೀಡು ಉತ್ತರ ನೀಡುತ್ತಾರೆ, ಎಂತಹ ಪರಿಸ್ಥಿತಿಯಲ್ಲಾದರೂ ನೀನು ಕೋಪಗೊಳ್ಳಬೇಡ ಅಂತ ಹೇಳುತ್ತಾರೆ. ನೋಡಿ, ಈ ಕೋಪ ಅನ್ನುವುದು ಮನುಷ್ಯನಿಗೆ ಬಹಳ ದುರಂತಕ್ಕೆ ತೆಗೆದುಕೊಳ್ಳುವಂತಹ ಒಂದು ವಸ್ತುವಾಗಿದೆ. ನಾವು ಕೋಪದಲ್ಲಿ ನಮ್ಮ ಮಕ್ಕಳೊಂದಿಗೆ ಮಾತನಾಡುತ್ತೇವೆ. ಆ ಕೋಪದಲ್ಲಿ ಆಡುವಂತಹ ಮಕ್ಕಳ ಮೇಲೆ ಮಾತುಗಳು ಪ್ರಭಾವ ಬೀರುತ್ತವೆ. ಆಗ ಮಕ್ಕಳಿಗೆ ತಂದೆಯ ಮೇಲೆ ಗೌರವ ಕಡಿಮೆಯಾಗುತ್ತದೆ. ನಮ್ಮ ಪತ್ನಿಗಳ ಮೇಲೆ ನಾವು ರೇಗಾಡುತ್ತೇವೆ. ಆ ಪತ್ನಿಯರು ಸಹ ನಮಗೆ ಗೌರವ ಕೊಡುವುದಿಲ್ಲ. ಆ ಸಂಬಂಧಗಳಲ್ಲಿ ಬಿರುಕು ಬರುವಂತಹ ಸಂದರ್ಭಗಳು ಸಹ ಬರುತ್ತವೆ. ನಮ್ಮ ನೆರೆಯ ಹೊರೆಯೊಂದಿಗೆ, ನಮ್ಮ ಸಂಬಂಧಿಕರೊಂದಿಗೆ ಕೋಪದಲ್ಲಿ ಆಡುವಂತಹ ಮಾತುಗಳಿಂದ ಸಂಬಂಧಗಳು ದೂರವಾಗುವಂತಹ ಸಮಯ ಸಹ ಬರುತ್ತದೆ. ಆದ್ದರಿಂದ ನಾವು ಎಂತಹ ಪರಿಸ್ಥಿತಿಯಲ್ಲಾದರೂ ಕೋಪವನ್ನು ಹತೋಟಿಯಲ್ಲಿಟ್ಟುಕೊಳ್ಳಬೇಕೆಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಮತ್ತೊಂದು ಕಡೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಜನರನ್ನು ನೆಲಕ್ಕೆ ಅಪ್ಪಳಿಸುವವನು ಶಕ್ತಿಶಾಲಿಯಲ್ಲ, ಬದಲಾಗಿ ಕೋಪ ಬಂದಾಗ ತನ್ನನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವವನೇ ನಿಜವಾದ ಶಕ್ತಿಶಾಲಿ ಅಂತ ಹೇಳಿದರು. ಬನ್ನಿ, ನಾವೆಲ್ಲರೂ ಸೇರಿ ಕೋಪದಲ್ಲಿ ನಾವು ನಮ್ಮನ್ನು ಹತೋಟಿಯಲ್ಲಿಟ್ಟುಕೊಂಡು ಜೀವನವನ್ನು ಸಾಗಿಸೋಣ ಎಂಬ ಸಂದೇಶವನ್ನು ಮಾನವ ಕುಲದ ವಿಮೋಚಕ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಜಗತ್ತಿಗೆ ಸಾರಿದ್ದಾರೆ. ಇದನ್ನು ನಾವೆಲ್ಲರೂ ಅನುಸರಿಸೋಣ ಎಂದು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಅಸ್ಸಲಾಮು ಅಲೈಕುಂ.